ಕಾಲು ಹಿಡಿದು ಬೇಡಿಕೊಂಡರು ಕರುಣೆ ತೋರದೆ ಕಾಲಿನಿಂದ ಒದ್ದು ಬಿಟ್ಟರಲ್ಲ ಪಾಪಿ.
ಅಣ್ಣ, ಇನ್ನ ಕರುಣೆ ಇಚ್ಚುಗಳ ಮಾತನ್ನು ನಾನು ಕೇಳಲಾರಣ್ಣ, ನಾನು ಕೇಳಲಾರೆ.
ತಂಗಿ, ನಿನಗೆ ಹಸಿವು ಆಗಿರಬೇಕು, ಅನ್ನ ತಂದಿದ್ದೀನಿ, ನೀನು ಊಟ ಮಾಡು ತಂಗಿ.
ಅಣ್ಣ, ಈ ಅಣ್ಣವನ್ನು ಹೇಗೆ ತಂದೆ ಅಣ್ಣ ನೀನು?
ತಂಗಿ, ನನ್ನ ರಕ್ತ ಮಾರಿ ತಂದಿದ್ದೀನಮ್ಮ ತಂಗಿ.
ಅಣ್ಣ, ಏನ್ ಮಾಡ್ದ್ಯಾ ನೀನು?
ಮತ್ತೇನು ಮಾಡುವುದು ತಂಗಿ, ಇದು ವಿಧಿ ಬರೆದ ಕಥೆಯನ್ನು. ನಾವು ಬಡತನದಲ್ಲಿ ಜೀವಿಸುವುದು ಬಹಳ ಕಷ್ಟವಾಗಿದೆ ಅಮ್ಮ ತಂಗಿ.
ಅಣ್ಣ, ಈ ನಿನ್ನ ಮಾತು ಕೇಳಿದ್ರೆ ನನ್ನ ಉಸಿರಿ ನಿಂತ ಹಾಗೆ ಆಗುತ್ತಣ್ಣ. ನಾವು ಮುಂದೆ ಜೀವಿಸೋದಾದ್ರೂ ಹೇಗಣ್ಣ, ಹೇಗೆ?
ನೀನು ಮೊದಲು ಊಟ ಮಾಡು ತಂಗಿ. ಆ ಆಮೇಲೆ ಆ ತಂದೆ ಶೈಲೇಶಾಬ ಏನು ದಾರಿ ತೋರಿಸುತ್ತಾನೆ ನೋಡೋಣ.
ಅಣ್ಣ,
ಮೊದಲು ನೀನು ಊಟ ಮಾಡು ತಂಗಿ.
ನನಗೆ ಹಸಿವಾಗಿಲ್ಲ ಅಣ್ಣ.
ಹಾಗಾದರೆ ಹೇಗಮ್ಮ, ಎರಡು ದಿನದಿಂದಲೂ ನೀನು ಊಟ ಮಾಡಿಲ್ಲ. ಮೊದಲು ನೀನು ಊಟ ಮಾಡು ತಂಗಿ. ಎಲ್ಲದಕ್ಕೂ ಆ ತಾಯಿ ಮಲಗಮ್ಮ ದೇವಿ ಇದ್ದಾಳೆ.
ಅಣ್ಣ, ನನಗೆ ಹಸಿವಾಗಿಲ್ಲ, ನೀನು ಒಂದು ಊಟ ಮಾಡು ಬಾ ಅಣ್ಣ.
ನಾನು ಬರುವಾಗ ಊಟ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಬಂದೆನಮ್ಮ.
ಅಣ್ಣ,
ನೀನು ಊಟ ಮಾಡು ತಂಗಿ.
ಅಣ್ಣ, ನೀನು ಸುಳ್ಳು ಹೇಳ್ತಾ ಇದ್ದೇನ? ಬಾ ಅಣ್ಣ, ಊಟ ಮಾಡು ಬಾ. ಈ ನಿನ್ನ ತಂಗಿಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಿದೀಯ ಅಣ್ಣ ನೀನು.
ತಂಗಿ, ಇದು ಕಷ್ಟ ಅಲ್ಲ ತಂಗಿ. ನನ್ನ ಮುದ್ದು ತಂಗಿಯನ್ನು ಸಾಕುವ ಭಾಗ್ಯ ಯಾರಿಗೂ ಸಿಗುತ್ತದಮ್ಮ ತಂಗಿ. ನೀನು ಮೊದಲು ಊಟ ಮಾಡು ತಂಗಿ.
ಅಣ್ಣ, ಈಗ ನೀನು ಊಟ ಮಾಡದೆ ಹೋದ್ರೆ ನನ್ನ ಮೇಲೆ ಆಣೆ ಆಗಿದೆ ಅಣ್ಣ.
ಅಯ್ಯೋ ತಂಗಿ, ಆಡಿ ಹಾಕಿ ನನ್ನನ್ನು ಕಟ್ಟಿ ಹಾಕಿದೆನಮ್ಮ ತಂಗಿ. ನಾನು ಊಟ ಮಾಡುತ್ತೇನೆ ತಂಗಿ.
ಕಿತ್ಕೊಂಡು ನಾವಿದೇರಿ ಬಿಡ, ತಲೆ ಕೆಡ್ಸ್ಕೊಬೇಡ್ರಿ.
ಊಟ ಮಾಡ್ರಿ ಮೇಡಮ್ಮ.
ತಾಳು ತಂಗಿ, ನೀರು ತರುತ್ತೇನೆ.
ಅಮ್ಮ ಇದ್ದಿದ್ರೆ ನಾವು ಹೀಗೆ ಇರ್ತಿದ್ವಾ, ಅಪ್ಪ ಇದ್ದಿದ್ರೆ ನಾವು ಚಿಂತೆ ಮಾಡ್ತಿದ್ವಾ. ಅಣ್ಣ ತಮ್ಮ.
ತಂಗಿ, ನಾನು ಇಷ್ಟು ಕಾಡಿಗೆ ಹೋಗಿ ಬರುತ್ತೇನಮ್ಮ. ಕಟಿಯ ಕಾಡಿಗೆ ಹೋಗಿ ಕಟ್ಟಿಗೆ ಮಾರಿಕೊಂಡು ಬರುತ್ತೇನೆ. ಅದಕ್ಕೆ ಯಾರಾದರೂ ನೂರಾರು ರೂಪಾಯಿ ಕೊಡುತ್ತಾರೆ. ಅದರಿಂದ ನಮ್ಮ ಜೀವನ ಸಾಗಿಸುವೆ. ನಮಗೆ ಎಷ್ಟೇ ಕಷ್ಟ ಬಂದರೂ ನಿನ್ನನ್ನು ಸಾಕುವುದು ನನ್ನ ಕರ್ತವ್ಯಮ್ಮ.
ಅಣ್ಣ, ದುಡಿದು ತಿನ್ನಲು ನಮ್ಮನ್ನು ಬಿಡುತ್ತಿಲ್ಲ ಈ ಸ್ವಾರ್ಥಿಗಳು. ಈ ಸ್ವಾರ್ಥಿಗಳಿಗೆ ಆ ಬೀರ್ಲಿಂಗೇಶ್ವರ ಶಿಕ್ಷೆ ಕೊಡುವುದಿಲ್ಲ ನನ್ನ.
ಕಷ್ಟ ಕೊಡುವ ದುಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ದೇವರು. ದುಃಖದ ತೆರೆಗಾಳಿಗೆ ಅವನು ಕಣ್ಣು ತೆರೆದು ನೋಡಲಾರಮ್ಮ ದೇವರು. ತಂಗಿ, ನಾನಿಷ್ಟು ಕಾಡಿಗೆ ಹೋಗಿ ಬರುತ್ತೇನಮ್ಮ.
ಆಯ್ತಣ್ಣ, ಹೋಗಿ ಬಾರಣ್ಣ, ಬೇಗನೆ ಬಂದು ಬಿಡಣ್ಣ.
ಆಯ್ತು ತಂಗಿ.
ನನ್ನಣ್ಣ ನನಗೋಸ್ಕರ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ. ಇಲ್ಲ, ನಾನು ಮಾತ್ರ ಬದುಕಬಾರ್ದು. ನಾನು ಈ ಭೂಮಿ ಮೇಲೆ ಬದುಕಲೇಬಾರ್ದು. ಗಂಡ ಬಿಟ್ಟ ಗಯ್ಯಾಳಿ ಹೆಣ್ಣು ನಾನು. ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು.
ನಿಲ್ಲು ನೀನು. ಒಂದು ಹೆಜ್ಜೆ ಇಟ್ಟಿದರೆ ಹೆಣ್ಣಿನ ಕೊಂದಂತೆ. ಹಾ, ನಾನು ಅಣ್ಣನನ್ನು ನಕ್ಕರೆ ನೂಕಿ ಸಾಯಬೇಕೆಂದೀಯ ನೀನು. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಇಷ್ಟೊಂದು ಆಸೆ ಇಟ್ಟುಕೊಂಡು ಎದ್ದೇನ ನಿನ್ನ ಮೇಲೆ ಆ ನಿನ್ನ ಅಣ್ಣನ ಏನು ಅವನಿಗೆ ಮೋಸ ಮಾಡಿ ಸಾಯ್ಬೇಕಂತೀಯ ನೀನು. ಇದು ನಿನಗೆ ಸರಿ ಕಾಣಿಸ್ತದೇನೋ?
ಇಲ್ಲ, ನಾನು ಸಾಯಬೇಕಂತ ನಿರ್ಧಾರ ಮಾಡಿದ್ದೇನೆ. ನಾನು ಸಾಯಲೇಬೇಕು, ನಾನು ಬದುಕಬಾರದು, ನಾನು ಸಾಯಲೇಬೇಕು.
ಬೇಡ ಬೇಡ, ದುಡುಕಬೇಡ ಪ್ರೇಮ, ದುಡುಕಬೇಡ. ನೀನು ಹುಟ್ಟಿ ಬರಲಿಕ್ಕೆ ಹುಲ್ಲು ಹುಲ್ಲು ಕಡ್ಡಿಯಲ್ಲ ಪ್ರೇಮ. ನೀನು ಸತ್ತರೆ ನಿನ್ನಣ್ಣ ಬದುಕುತ್ತಾನೆ ಎಂದು ನೀನು ತಿಳಿದುಕೊಂಡಿರು. ಅವನು ಹೃದಯಾಘಾತದಿಂದ ಸತ್ತು ಹೋಗುತ್ತಾನೆ.
ನೀನು ನೀನು ಬದುಕಲೇಬೇಕು, ನೀನು ಬದುಕಲೇಬೇಕು. ನಿನಗೆ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗುವುದನ್ನು ನೀನು ಕಣ್ಣಾರೆ ನೋಡಬೇಕು ಪ್ರೇಮ, ಕಣ್ಣಾರೆ ನೋಡಬೇಕು.
ಹೌದು, ನಾನು ಬದುಕಬೇಕು, ಬದುಕುತ್ತೇನಲ್ಲ. ನಿನಗೋಸ್ಕರ ಈ ತಂಗಿ ಬದುಕುತ್ತಾಳ, ಬದುಕುತ್ತಾಳೆ.